ಹಲೋ ಫ್ರೆಂಡ್ಸ್, ತಮಗೆಲ್ಲರಿಗೂ ಕೂಡ ಜ್ಞಾನಕಾಶಿ ಅಕಾಡೆಮಿಗೆ ಸ್ವಾಗತ. ಈ ಒಂದು ಕ್ಲಾಸ್ನಲ್ಲಿ ನಾವು 2025ರಲ್ಲಿ ಕಳುಹಿಸಿರುವಂಥ ಇಲಾಖೆಯಿಂದ ಕಳುಹಿಸಲ್ಪಟ್ಟ ಮಾದರಿ ಪ್ರಶ್ನೆ ಪತ್ರಿಕೆ ಗಣಿತ ವಿಷಯಕ್ಕೆ ಸಂಬಂಧಿಸಿದ ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ಡಿಸ್ಕಸ್ ಮಾಡ್ತಾ ಇದ್ವಿ. ಹಿಂದಿನ ವಿಡಿಯೋಗಳನ್ನು ಚಾನಲ್ನ ಪ್ಲೇಲಿಸ್ಟಲ್ಲಿ ಹೋಗಿ ನೀವು ಚೆಕ್ ಮಾಡಿ ನೋಡ್ಬೋದು. ಇವಾಗ ಮುಂದುವರೆದು 17ನೇ ಪ್ರಶ್ನೆ, ಕ್ವಶನ್ ನಂಬರ್ ಮೇನ್ ಕ್ವಶನ್ 3ರಲ್ಲಿ 17ನೇ ಪ್ರಶ್ನೆ. 17ನೇ ಪ್ರಶ್ನೆ ಈ ರೀತಿಯಾಗಿದೆ. 3 + √5 ಒಂದು ಅಭಾಗಲಬ್ಧ ಸಂಖ್ಯೆ ಎಂದು ಸಾಧಿಸಿ ಎನ್ನುವಂಥದ್ದು ಪ್ರಶ್ನೆ ಇದೆ. ವಾಸ್ತವ ಸಂಖ್ಯೆಗಳು ಈ ಒಂದು ಚಾಪ್ಟ್ರಿಂದ ಇದು ತೆಗೆದುಕೊಂಡಿದ್ದಾರೆ. ಈ ಒಂದು ಚಾಪ್ಟರ್ ಕೂಡ ತುಂಬಾ ಇಂಪಾರ್ಟೆಂಟ್ ಆಗಿದೆ ಎಕ್ಸಾಮಿನೇಷನ್ಗೆ. ಸೊ ಈ ಒಂದು question paper ಲ್ಲಿ ನಾವು ಯಾವ ಚಾಪ್ಟ್ರಲ್ಲಿ ಎಷ್ಟು ಕ್ವಶನ್ಸ್ಗಳು ಬರ್ತವೆ, ಏನನ್ನು ಸ್ಟಡಿ ಮಾಡಬೇಕು ಆ್ಯನ್ಯುವಲ್ ಎಕ್ಸಾಮ್ ಪ್ರಿಪ್ರೇಷನ್ಗೆ ಎನ್ನುವಂಥದ್ದನ್ನು ಈ ಒಂದು ಪ್ರಶ್ನೆ ಪತ್ರಿಕೆ ನಮಗೆ ತಿಳಿಸಿಕೊಡುವಂಥದ್ದು. ಆದ್ದರಿಂದ ಇದನ್ನು ನೀವು ಸ್ಟಡಿ ಮಾಡೋದು ತುಂಬಾ ಇಂಪಾರ್ಟೆಂಟು. ಸೊ ಇವಾಗ 3 + √5 ಒಂದು ಅಭಾಗಲಬ್ಧ ಸಂಖ್ಯೆ ಎಂದು ಸಾಧಿಸಿ ಎನ್ನುವಂಥದ್ದು ಪ್ರಶ್ನೆ ಇದೆ. ಇವಾಗ ಪರಿಹಾರವನ್ನು ನೋಡೋಣ. ಪರಿಹಾರ ಮೊದಲೇದಾಗಿ ಇದು ಅಭಾಗಲಬ್ಧ ಸಂಖ್ಯೆ ಅಂತ ನಾವು ಸಾಧಿಸಬೇಕಾಗಿದೆ. ಹಾಗಾದರೆ 3 + √5ನ್ನು ನಾವು ಭಾಗಲಬ್ಧ ಸಂಖ್ಯೆ ಅಂತ ನಾವು ಮೊದಲಿಗೆ ಊಹೆಯನ್ನು ಮಾಡ್ಕೋಣ. ನಮ್ಮ ಊಹೆ ಸರಿಯಾಗಿದೆ ಅಥವಾ ಇಲ್ಲ ಅಂಥೇಳಿ ಚೆಕ್ ಮಾಡಿ ನೋಡೋಣ. 3 + √5 ಒಂದು ಭಾಗಲಬ್ಧ ಸಂಖ್ಯೆ ಆಗಿರಲಿ, ನಾವು ಊಹೆಯನ್ನು ಭಾಗಲಬ್ಧ ಸಂಖ್ಯೆ ಆಗಿರಲಿ. ನಂತರ ಇವಾಗ 3 + √5 is equal to ಇದನ್ನು ಭಾಗಲಬ್ಧ ಸಂಖ್ಯೆಯನ್ನು ನಾವು ಪಿ ಬೈ ಕ್ಯೂ ರೂಪದಲ್ಲಿ ವ್ಯಕ್ತಪಡಿಸಬಹುದು. ಹಾಗಾದರೆ ಪಿ ಮತ್ತು ಕ್ಯೂಗಳು ಏನಾಗಿರ್ತವೆ ಅಂದರೆ ಸಹ ಅವಿಭಾಜ್ಯಗಳು ಆಗಿರ್ತವೆ. ನಂತರ ಇವಾಗ √5 ಎನ್ನುವಂಥದ್ದನ್ನು ಈ ಕಡೆ ತೆಗೆದುಕೊಂಡು p by q minus 3 ಅಂತ ತೆಗೆದುಕೊಳ್ಳೋಣ. ಇದನ್ನು ನಂತರ ಈಗ p minus 3 into q divided by q ಅಂತ ಬರೀಬೋದು. ಹಾಗಾದರೆ ಇಲ್ಲಿ √5 ಒಂದು ಅಭಾಗಲಬ್ಧ ಸಂಖ್ಯೆ ಆದರೆ, √5 ಅನ್ನುವಂಥದ್ದು ನಮಗೆ ಗೊತ್ತಿದೆ, ಇದು ಒಂದು ಅಭಾಗಲಬ್ಧ ಸಂಖ್ಯೆ ಆದರೆ, ಹಾಗಾದರೆ √5 ಎನ್ನುವಂಥದ್ದು ಅಭಾಗಲಬ್ಧ ಸಂಖ್ಯೆ ಆದರೆ p minus 3 into q divided by q ಇದು ಒಂದು ಅಭಾಗಲಬ್ಧ ಸಂಖ್ಯೆ ಆಗಿರುತ್ತೆ. ಸಾರಿ, ಇದು ಒಂದು ಭಾಗಲಬ್ಧ ಸಂಖ್ಯೆ ಅಂತ ಆದರೆ ಇವಾಗ p minus 3 q divided by q ಎನ್ನುವಂಥದ್ದು ಒಂದು ಭಾಗಲಬ್ಧ ಸಂಖ್ಯೆ.
ಭಾಗಲಬ್ಧ ಸಂಖ್ಯೆ ಅಂತ ನಾವು ಇದನ್ನು ಕರೀಬಹುದು. ಇದು ಒಂದು ಭಾಗಲಬ್ಧ ಸಂಖ್ಯೆ ಆದರೆ ಇದು ಒಂದು ಅಭಾಗಲಬ್ಧ ಸಂಖ್ಯೆ ಆದರೆ, ಅಂದರೆ ಅಭಾಗಲಬ್ಧ ಸಂಖ್ಯೆ is equal to ಭಾಗಲಬ್ಧ ಸಂಖ್ಯೆ ಸಮವಾಗಿರುತ್ತಾ? ಇಲ್ಲ. ಹಾಗಾದರೆ ನಮ್ಮ ಊಹೆ ಏನಾಗಿರುತ್ತೆ? ತಪ್ಪಾಗಿದೆ. ಅಂದರೆ ನಮ್ಮ ಊಹೆ ತಪ್ಪಾಗಿದೆ. ಓಕೆ, ಹಾಗಾದರೆ 3 + √5 ಒಂದು ಅಭಾಗಲಬ್ಧ ಸಂಖ್ಯೆ ಆಗಿದೆ ಅಂತ ನಾವು ಲಾಸ್ಟಿಗೆ ಕನ್ಕ್ಲೂಷನನ್ನು ಬರೀಬೇಕು. ಓಕೆ, ನೆಕ್ಸ್ಟ್ 18ನೇ ಪ್ರಶ್ನೆ, ಸಂಯುಕ್ತ ಸಂಖ್ಯೆ ಎಂದರೇನು? 23 ಮತ್ತು 24 ಇವುಗಳಲ್ಲಿ ಸಂಯುಕ್ತ ಸಂಖ್ಯೆ ಯಾವುದು ಅಂತ ಕೇಳ್ತಾ ಇದ್ದಾರೆ. ಹಾಗಾದರೆ ಸಂಯುಕ್ತ ಸಂಖ್ಯೆ ಎಂದರೇನು? ಡೆಫಿನೇಷನನ್ನು ಬರೀಬೇಕಾಗತ್ತೆ. ಎರಡು ಅಥವಾ ಎರಡು ಅಥವಾ ಎರಡಕ್ಕಿಂತ ಹೆಚ್ಚು ಅವಿಭಾಜ್ಯಗಳ, ಎರಡು ಅಥವಾ ಎರಡಕ್ಕಿಂತ ಹೆಚ್ಚು ಅವಿಭಾಜ್ಯಗಳ ಗುಣಲಬ್ಧವಾಗಿ ವ್ಯಕ್ತಪಡಿಸಬಹುದಾದ ಸಂಖ್ಯೆಯನ್ನು ನಾವು ಏನಂತ ಕರಿತೀವಿ ಅಂದರೆ ಸಂಯುಕ್ತ ಸಂಖ್ಯೆ ಅಂತ ಹೇಳಿ ಕರಿತೀವಿ. ಎರಡು ಅಥವಾ ಎರಡಕ್ಕಿಂತ ಹೆಚ್ಚು ಅವಿಭಾಜ್ಯ ಸಂಖ್ಯೆಗಳು ಗುಣಲಬ್ಧವಾಗಿ ವ್ಯಕ್ತಪಡಿಸಬಹುದಾದ ಸಂಖ್ಯೆಯನ್ನು ನಾವು ಏನಂತ ಕರಿತೀವಿ? ಸಂಯುಕ್ತ ಸಂಖ್ಯೆ ಅಂತೇಳಿ ಕರಿತೀವಿ. ಹಾಗಾದರೆ ನಮಗೆ ಇಲ್ಲಿ ಎರಡು ನಂಬರನ್ನು ಕೊಟ್ಟಿದ್ದಾರೆ. ಆ ಎರಡು ನಂಬರು ಅಲ್ಲಿ 23 24ರಲ್ಲಿ ಸಂಯುಕ್ತ ಸಂಖ್ಯೆ ಯಾವುದು ಅಂತ ಕೇಳ್ತಾ ಇದ್ದಾರೆ. ಇದರಲ್ಲಿ 24 ಏನಾಗ್ತಾ ಇದೆ ಅಂದರೆ ಸಂಯುಕ್ತ ಸಂಖ್ಯೆ ಆಗಿದೆ. ಯಾಕೆ ಅಂತ ನಾವಿಲ್ಲಿ ನೋಡೋದಾದರೆ ಈ 24ನ್ನು ನಾವು ಯಾವ ರೀತಿಯಾಗಿ ಬರೀಬಹುದು? ಇದರ ಒಂದು ಅಪವರ್ತನಗಳನ್ನು ನೋಡಿದಾಗ 2 1 2 2 2 6 2 3 3 1, ಅಂದರೆ 24ನ್ನು ನಾವು 2 × 2 × 2 × 3. ಈಗ ಎರಡು ಅಥವಾ ಎರಡಕ್ಕಿಂತ ಹೆಚ್ಚು ಅವಿಭಾಜ್ಯಗಳ ಗುಣಲಬ್ಧವನ್ನಾಗಿ ಯಾವ ಸಂಖ್ಯೆಯನ್ನು ವ್ಯಕ್ತಪಡಿಸಲು ಸಾಧ್ಯವಾಗುತ್ತದೆ ಆ ಸಂಖ್ಯೆಯನ್ನು ನಾವು ಸಂಯುಕ್ತ ಸಂಖ್ಯೆ ಅಂತ ಕರಿತೀವಿ. ಹಾಗಾದರೆ ಇಲ್ಲಿ 24 ಸಂಯುಕ್ತ ಸಂಖ್ಯೆಯಾಗಿದೆ. 23ನ್ನು ಕೂಡ ಚೆಕ್ ಮಾಡಿ ನೋಡಿ, ಇದು ಎರಡರಿಂದ ಭಾಗ ಹೋಗುತ್ತಾ?
ಇಲ್ಲ. 3ರಿಂದ ಭಾಗ ಹೋಗುತ್ತಾ? ಇಲ್ಲ. ನೇರವಾಗಿ ಇದು 23ರಿಂದ ಭಾಗ ಹೋಗುವಂಥದ್ದು. ಇದನ್ನು ನಾವು ಅವಿಭಾಜ್ಯಗಳ ಎರಡು ಅಥವಾ ಎರಡಕ್ಕಿಂತ ಹೆಚ್ಚು ಅವಿಭಾಜ್ಯಗಳ ಗುಣಲಬ್ಧವಾಗಿ ವ್ಯಕ್ತಪಡಿಸಲು ಸಾಧ್ಯವಿಲ್ಲ. ಆದ್ದರಿಂದ 23 ಇದು ಸಂಯುಕ್ತ ಸಂಖ್ಯೆಯಲ್ಲ. ಸರಿಯಾದ ಉತ್ತರ 24 ಆಗಿರುತ್ತದೆ. 18ನೇ ಪ್ರಶ್ನೆ ಅಥವಾ ಪ್ರಶ್ನೆ ಚಾಯ್ಸಿಂಗ್ ಕ್ವಶನು. ಅಂಕಗಣಿತದ ಮೂಲ ಪ್ರಮೇಯ ಮತ್ತು 7 ಮತ್ತು 3ನ್ನು ಅವಿಭಾಜ್ಯ ಅಪವರ್ತನ ಹೊಂದಿರುವಂಥ ಸಂಯುಕ್ತ ಸಂಖ್ಯೆ ಯಾವುದು ಅನ್ನೋಂಥ ಪ್ರಶ್ನೆ ಇದೆ. ಅಂಕಗಣಿತದ ಮೂಲ ಪ್ರಮೇಯ ಅಂದರೆ ಪ್ರತಿಯೊಂದು ಸಂಯುಕ್ತ ಸಂಖ್ಯೆಯನ್ನು ಅವಿಭಾಜ್ಯ ಅಪವರ್ತನ ಗುಣಲಬ್ಧವಾಗಿ ವ್ಯಕ್ತಪಡಿಸಬಹುದು ಮತ್ತು ಈ ಒಂದು ಅಪವರ್ತಿಸುವಿಕೆಯು ಅವಿಭಾಜ್ಯ ಅಪವರ್ತನ ಘಟಿಸುವ ಹೊರತು ಅನನ್ಯವಾಗಿರುತ್ತದೆ. ಮತ್ತು 7 ಮತ್ತು 3ನ್ನು ಸಂಯುಕ್ತ ಸಂಖ್ಯೆಯನ್ನಾಗಿ ಹೊಂದಿರುವಂತಹ ಒಂದು ಸಂಯುಕ್ತ 7 ಮತ್ತು 3ನ್ನು ಅವಿಭಾಜ್ಯ ಅಪವರ್ತನವನ್ನಾಗಿ ಹೊಂದಿರುವಂಥ ಸಂಯುಕ್ತ ಸಂಖ್ಯೆ ಅದು 21 ಆಗಿರುತ್ತದೆ. ಡೆಫಿನೇಷನನ್ನು ಬರೀಬೇಕು. ಅವಿಭಾಜ್ಯ ಅಪವರ್ತನಗಳನ್ನು ಕೊಟ್ಟಾಗ ಎರಡನ್ನು ಗುಣಿಸಿ ಬರುವಂತಹ ಸಂಖ್ಯೆ ಏನಾಗಿರುತ್ತೆ? ಸಂಯುಕ್ತ ಸಂಖ್ಯೆ ಆಗಿರುತ್ತದೆ. 19ನೇ ಪ್ರಶ್ನೆ ಈ ರೀತಿಯಾಗಿದೆ. 5, 9, 13 ಈ ಒಂದು ಸಮಾಂತರ ಶ್ರೇಣಿಯ 21ನೇ ಪದವನ್ನು ಸೂತ್ರವನ್ನು ಉಪಯೋಗಿಸಿ ಕಂಡುಹಿಡಿಯಿರಿ. 5, 9, 13 ಈ ಒಂದು ಸಮಾಂತರ ಶ್ರೇಣಿಯ 21ನೇ ಪದವನ್ನು ಸೂಕ್ತವಾದ ಸೂತ್ರವನ್ನು ಉಪಯೋಗಿಸಿ 21ನೇ ಪದವನ್ನು ಕಂಡುಹಿಡಿಯಿರಿ ಅನ್ನುವಂಥದ್ದು 19ನೇ ಪ್ರಶ್ನೆಯಾಗಿದೆ. ಸೊ ಈಗ ಸಮಾಂತರ ಶ್ರೇಣಿಯನ್ನು ಕೊಟ್ಟಿದ್ದಾರೆ. 21ನೇ ಪದವನ್ನು ನಾವೀಗ ಕಂಡು ಹಿಡಿಯಬೇಕಾಗಿದೆ. ಪರಿಹಾರವನ್ನು ನೋಡೋಣ. ಪರಿಹಾರ ಈ ರೀತಿಯಾಗಿದೆ. ಮೊದಲನೇ ಪದ ಏನಿದೆ ಅಂದರೆ ಅದು 5. ಸಾಮಾನ್ಯ ವ್ಯತ್ಯಾಸ ಏನಂದರೆ a2 minus a1 ಅಂತಂದಾಗ 9 ಮೈನಸ್ 5 ಅಂದಾಗ ಇದು 4 ಬರುತ್ತೆ. ಸೊ ಇವಾಗ ನಾವು a21 21ನೇ ಪದವನ್ನು ಕಂಡು ಹಿಡಿಯಬೇಕಾಗಿದೆ. ನಾವಿಲ್ಲಿ nth ಟರ್ಮನ್ನು ಕಂಡುಹಿಡಿಯುವಂತಹ ಸೂತ್ರವನ್ನು ಉಪಯೋಗಿಸೋಣ. A n is equal to a plus n minus 1 into d ಎನ್ನುವಂಥದ್ದು ಸೂತ್ರ ಇದೆ. ಈ ಸೂತ್ರವನ್ನು ಮೆನ್ಷನ್ ಮಾಡಿದಲ್ಲಿ ನಿಮಗೆ ಅಂಕಗಳು ಸಿಗುವಂಥದ್ದು. ಸೊ ಮೊದಲನೇ ಪದ 5 ಇದೆ. 21ನೇ ಪದವನ್ನು ಕಂಡುಹಿಡಿಯಬೇಕಾಗಿದೆ. A21, N ಅಂದರೆ 21 ಮೈನಸ್ 1, ಸಾಮಾನ್ಯ ವ್ಯತ್ಯಾಸ ಎಷ್ಟಿದೆ? 4. 5 ಪ್ಲಸ್ 21 ಮೈನಸ್ 1 20 ಇಂಟು 4. 5 20 ಇಂಟು 4 80 ಆಗುತ್ತೆ. 80 ಪ್ಲಸ್ 5 85. ಈ ಒಂದು ಸಮಾಂತರ ಶ್ರೇಣಿಯ 21ನೇ ಪದ ಏನಾಗಿರುತ್ತೆ? 85 ಆಗಿರುತ್ತದೆ.
20ನೇ ಪ್ರಶ್ನೆ ಈ ರೀತಿಯಾಗಿದೆ. ವರ್ಜಿಸುವ ವಿಧಾನದಿಂದ ಈ ಕೆಳಗಿನ ರೇಖಾತ್ಮಕ ಸಮೀಕರಣಗಳನ್ನು ಬಿಡಿಸಿ ಎನ್ನುವಂಥದ್ದು ಪ್ರಶ್ನೆ ಇದೆ. ಸೊ ರೇಖಾತ್ಮಕ ಸಮೀಕರಣ ಚಾಪ್ಟರ್ಗೆ ಸಂಬಂಧಿಸಿದಾಗಿ ಬೇರೆ ಬೇರೆ ವಿಧಾನದ ಈ ಬೇರೆ ಬೇರೆ ವಿಧಾನಗಳಿದ್ದಾವೆ ಈ ಒಂದು ಸಮೀಕರಣಗಳನ್ನು ಸಾಲ್ವ್ ಮಾಡಲು. ಬೇರೆ ಬೇರೆ ವಿಧಾನಗಳಲ್ಲಿ ಯಾವ ಒಂದು ವಿಧಾನವನ್ನು ಇಲ್ಲಿ ಮೆನ್ಷನ್ ಮಾಡಿರ್ತಾರೆ ಅದೇ ಒಂದು ವಿಧಾನದಿಂದ ನೀವು ಸಾಲ್ವ್ ಮಾಡಬೇಕಾಗ್ತದೆ. ಈಗ 20ನೇ ಪ್ರಶ್ನೆಯನ್ನು ವರ್ಜಿಸುವ ವಿಧಾನದಿಂದ ಸಾಲ್ವ್ ಮಾಡಿ ಅಂತಂದಿದ್ದಾರೆ. ವರ್ಜಿಸುವ ವಿಧಾನ ಅಂದರೆ ಎಲಿಮಿನೇಷನ್ ಮೆಥಡ್. ಸೊ ಇವಾಗ ಸಮೀಕರಣ 1, ಸಮೀಕರಣ 2 ಅಂತ ಹೇಳಿ ಅಂದ್ಕೊಳ್ಳೋಣ. ಇವಾಗ ಸಮೀಕರಣ 1ಕ್ಕೆ 2ರಿಂದ ಗುಣಿಸೋಣ. ಓಕೆ, ಸಮೀಕರಣ 1ಕ್ಕೆ 2ರಿಂದ ಗುಣಿಸಿದಾಗ ಏನಾಗುತ್ತೆ? 2x plus 2y is equals to 4 2 8. 2x ಎರಡನೇ ಸಮೀಕರಣವನ್ನು ಆ್ಯಸ್ it is ಹಾಗೆ ತೆಗೆದುಕೊಳ್ಳೋಣ. ಇವಾಗ ಎರಡು ಸಮೀಕರಣ ಸಿಕ್ಕವು. ಈಗ ಎಲಿಮಿನೇಷನ್ ಮಾಡೋಣ, ಯಾವ್ಯಾವು ವರ್ಜಿಸ್ತವೆ ಇಲ್ಲಿ. ಈಗ ಸೈನನ್ನು ಚೇಂಜಸನ್ನು ಮಾಡೋಣ. 2x 2x cancel ಆಗುತ್ತೆ, 2y minus y y ಆಗುತ್ತೆ, 8 ಮೈನಸ್ 6 ಅಂದಾಗ ಇಲ್ಲಿ 2 ಬರುತ್ತೆ. ಇಲ್ಲಿ ವಾಯ್ನ ಬೆಲೆ 2 ಬರ್ತಾ ಇದೆ. ಈಗ ವಾಯ್ನ ಬೆಲೆಯನ್ನು ಸಮೀಕರಣ 1ರಲ್ಲಿ ಆದೇಶಿಸೋಣ. ಆದೇಶಿಸಿದಾಗ x plus y equals to 4. ಸಮೀಕರಣ 1ರಲ್ಲಿ ನಾವೀಗ ವಾಯ್ನ ಬೆಲೆಯನ್ನು ಆದೇಶಿಸೋಣ. ವಾಯ್ ಬೆಲೆ ಎಷ್ಟಿದೆ? 2 equals to 4. X equal to 4 minus 2, x equal to 2. So ಇಲ್ಲಿ x value 2, y value ಕೂಡ 2 ಬರ್ತಾ ಇದೆ. 21ನೇ ಪ್ರಶ್ನೆ, x square plus bx plus 9 equal to 0. ಈ ಒಂದು ವರ್ಗ ಸಮೀಕರಣವು ಎರಡು ಸಮನಾದ ವಾಸ್ತವ ಮೂಲಗಳನ್ನು ಹೊಂದಿದ್ದರೆ ಈ ಸಮೀಕರಣವನ್ನು ಕಂಡುಹಿಡಿಯಿರಿ ಎನ್ನುವಂಥದ್ದು ಪ್ರಶ್ನೆ ಇದೆ. ಸೊ ಇವಾಗ ಕೊಟ್ಟಿರುವಂಥ ಪರಿಹಾರವನ್ನು ನೋಡೋಣ. ಕೊಟ್ಟಿರುವಂಥ ವರ್ಗ ಸಮೀಕರಣವನ್ನು ಬರೆದುಕೊಳ್ಳೋಣ. X square plus bx plus 9 ಅಂತ ಕೊಟ್ಟಿದ್ದಾರೆ. ಇಲ್ಲಿ ನಾವು ಎರಡು ಸಮನಾದ ವಾಸ್ತವ ಮೂಲಗಳನ್ನು ಹೊಂದಿದ್ದಾರೆ. ಈಗ ವರ್ಗ ಸಮೀಕರಣ ಏನಾಗಿದೆ? ಎರಡು ಸಮನಾದ ವಾಸ್ತವ ಮೂಲಗಳನ್ನು ಹೊಂದಿದರೆ, ಎರಡು ಸಮನಾದ ವಾಸ್ತವ ಮೂಲಗಳನ್ನು ಹೊಂದಿದ್ದರೆ ಯಾವ ರೀತಿಯಾಗಿರುತ್ತೆ ನಮಗೆ ಶೋಧಕ ಅಥವಾ ಡಿಸ್ಕ್ರಿಮಿನೆಂಟ್ ಯಾವ ರೀತಿಯಾಗಿರುತ್ತೆ? ಬಿ ಸ್ಕ್ವೇರ್, ಎರಡು ಮೂಲಗಳು ಸಮನಾಗಿದ್ದರೆ ಇಲ್ಲಿ ಶೋಧಕ b square minus 4ac is equals to 0 ಆಗಿರುತ್ತದೆ.
ಓಕೆ, ಇವಾಗ ಬಿ ಸ್ಕ್ವೇರ್ ಈ ಒಂದು ವರ್ಗ ಸಮೀಕರಣವನ್ನು ತೆಗೆದುಕೊಂಡು ನಾವೀಗ ಏನನ್ನು ಮಾಡ್ಕೋಣ ಅಂದರೆ ಎಕ್ಸ್ ಸ್ಕ್ವೇರ್ನ ಮೊದಲಿಗೆ ಎ ವ್ಯಾಲ್ಯೂವನ್ನು ತೆಗೆದುಕೊಳ್ಳೋಣ. ಎ ವ್ಯಾಲ್ಯೂ ಏನಿದೆ? ಎಕ್ಸ್ ಸ್ಕ್ವೇರ್ನ ಸಹಗುಣಕ 1 ಮತ್ತು ಎಕ್ಸ್ನ ಸಹಗುಣಕ ಬಿ, ಅದು ಯಾವುದಾಗಿದೆ? ಬಿನೇ ಆಗಿದೆ. ನೆಕ್ಸ್ಟ್ ಇಲ್ಲಿ ಸ್ಥಿರಾಂಕ ಏನಿದೆ? C is equals to 9 ಅಂತ ಇದೆ. ಸೊ ಇವಾಗ ಇಲ್ಲಿ ಶೋಧಕದಲ್ಲಿ ನಾವು ಈ ಒಂದು ವ್ಯಾಲ್ಯೂಗಳನ್ನು, ಈ ಒಂದು ಬೆಲೆಗಳನ್ನು ಆದೇಶಿಸೋಣ. ಬಿ ವ್ಯಾಲ್ಯೂ ಎಷ್ಟಿದೆ? ಬಿನೇ ಇದೆ. ಹಾಗಾಗಿ ಬಿ ಸ್ಕ್ವೇರ್ ಹಾಗೆ ತೆಗೆದುಕೊಳ್ಳೋಣ. 4 ಇಂಟು ಎ ಅಂದರೆ 1 ಇದೆ, ಸಿ ಅಂದರೆ 9 ಇದೆ, ಈಕ್ವಲ್ಸ್ ಟು 0. ಬಿ ಸ್ಕ್ವೇರ್ 9 ನಾಲ್ಕಲೇ 36 ಈಕ್ವಲ್ಸ್ ಟು 0. ಬಿ ಸ್ಕ್ವೇರ್ ಇದು ಮೈನಸ್ 36 ಈ ಕಡೆ ಬಂದಾಗ ಪ್ಲಸ್ 36 ಆಗುತ್ತೆ. ಬಿ ಇಲ್ಲಿ ಸ್ಕ್ವೇರ್ ಇದೆ, ಇದನ್ನು ನಾವು ಇಲ್ಲಿ ಏನು ಮಾಡೋಣ? ಸ್ಕ್ವೇರ್ ರೂಟಾಗಿ ತೆಗೆದುಕೊಳ್ಳೋಣ. ಸ್ಕ್ವೇರ್ ರೂಟ್ ಆಫ್ 36. ಈ ಒಂದು ಬಿ ವ್ಯಾಲ್ಯೂ ಈಗ ಏನು ಬರುತ್ತೆ? B is equal to plus or minus 6 ಅಂತ ಬರುತ್ತೆ. ಇಲ್ಲಿ ಬಿ ಕೊಟ್ಟಿರುವಂಥ ವರ್ಗ ಸಮೀಕರಣದ ವ್ಯಾಲ್ಯೂ ಬಿ ಏನಿದೆ ಅಂದರೆ ಅದು ಪ್ಲಸ್ ಆರ್ ಮೈನಸ್ 6 ಅಂತ ಬರುತ್ತೆ. ಯಾವಾಗ ವರ್ಗ ಸಮೀಕರಣದ ಸಮನಾದ ವಾಸ್ತವ ಮೂಲಗಳನ್ನು ಹೊಂದಿದರೆ ಶೋಧಕವನ್ನು b square minus 4ac ಅಂತ ಹೇಳಿ ತೆಗೆದುಕೊಳ್ಬೇಕು. ಇದಕ್ಕೆ ಅಂಕಗಳನ್ನು ಕೊಡ್ತಾರೆ. ಕೊನೆಯದಾಗಿ ಬರುವಂಥ ಆನ್ಸರ್ಗೆ ಕೂಡ ಇಲ್ಲಿ ಅಂಕಗಳನ್ನು ಕೊಡುವಂಥದ್ದು. ಮಧ್ಯದಲ್ಲಿ ನೀವು ಸಾಲ್ವ್ ಮಾಡುವಂಥ ಮೆಥಡ್ಗೆ ಕೂಡ ಇಲ್ಲಿ ಏನಾಗುತ್ತೆ, ಅಂಕಗಳು ಸಮನಾಗಿ ಇಲ್ಲಿ ಹಂಚುವಂಥ ಒಂದು ಕೆಲಸವನ್ನು ಮಾಡ್ತಾರೆ. ಯಾವ ರೀತಿಯಾಗಿ ಮಾರ್ಕ್ಸ್ಗಳಿಗೆ, ಯಾವ ರೀತಿಯಾಗಿ ಕ್ವಶನ್ಸ್ಗಳಿಗೆ ಮಾರ್ಕ್ಸ್ಗಳನ್ನು ನೀವು ಸಾಲ್ವ್ ಏನು ಮಾಡಿರ್ತೀರಿ, ಅದಕ್ಕೆ ಯಾವ ರೀತಿ ಮಾರ್ಕ್ಸ್ಗಳನ್ನು ಡಿಸ್ಟ್ರಿಬ್ಯೂಟ್ ಮಾಡ್ತಾರೆ, ವಿತರಣೆಯನ್ನು ಮಾಡ್ತಾರೆ ಎಂಬುದನ್ನು ನೀವು ಕಂಪ್ಲೀಟಾಗಿ ತಿಳ್ಕೊಬೇಕಂದ್ರೆ ಇವುಗಳ ಹಿಂದಿನ ಪ್ರೀವಿಯಸ್ ಇಯರ್ question paper ನ್ನು ಕೀ ಆನ್ಸರನ್ನು ನೀವು ಚೆಕ್ ಮಾಡಿ ನೋಡ್ಬೋದು. ನೀವು ಇನ್ನೂ ಕೂಡ ಕೀ ಆನ್ಸರ್ಗಳನ್ನು ಹಿಂದಿನ ಪ್ರಶ್ನೆ ಪತ್ರಿಕೆಗಳನ್ನು ನೋಡದೇ ಇದ್ದರೆ ನಮ್ಮ ಚಾನಲಲ್ಲಿ ನೀವು ವಿಸಿಟ್ ಮಾಡಿ ಪ್ಲೇಲಿಸ್ಟಲ್ಲಿ ಹೋಗಿ ಹಿಂದಿನ ವರ್ಷದ ಎಲ್ಲ ಹಳೆಯ question paper ಗಳ ಕೀ ಆನ್ಸರ್ಗಳನ್ನು ನಮ್ಮ ಒಂದು ಚಾನಲಲ್ಲಿ ನೀವು ನೋಡ್ಬೋದು. ಅಲ್ಲಿ ಹೋಗಿ ನೀವು ಹಿಂದಿನ ಪ್ರಶ್ನೆ ಪತ್ರಿಕೆಗಳನ್ನು ನೋಡಿದರೆ ಯಾವ ಒಂದು ಸ್ಟೆಪ್ಗೆ ಎಷ್ಟು ಅಂಕಗಳನ್ನು ಕೊಡ್ತಾರೆ ಅನ್ನುವಂಥದ್ದು ನಿಮಗೆ ಅರ್ಥ ಆಗುತ್ತಾ ಹೋಗ್ತದೆ. 22ನೇ ಪ್ರಶ್ನೆ, ಎನ ನಿರ್ದೇಶಕ 1, -3 ಅಂತ ಇದೆ ಮತ್ತು ಬಿನ ನಿರ್ದೇಶಾಂಕ 5, 8, 5 ಅಂತ ಇದೆ. ಈ ಬಿಂದುಗಳನ್ನು ಸೇರಿಸುವಂಥ ರೇಖಾಖಂಡವನ್ನು ಆಂತರಿಕವಾಗಿ 3:1 ಅನುಪಾತದಲ್ಲಿ ವಿಭಾಗಿಸುವ ಬಿಂದುವಿನ ನಿರ್ದೇಶಾಂಕವನ್ನು ಕಂಡುಹಿಡಿಯಿರಿ ಎನ್ನುವಂಥದ್ದು ಪ್ರಶ್ನೆ ಇದೆ. ಇವಾಗ ಪರಿಹಾರವನ್ನು ನೋಡೋಣ. ಒಂದು ರೇಖಾಖಂಡ ಇದೆ. ಓಕೆ, ಎನ ನಿರ್ದೇಶಾಂಕ ಏನಿದೆ 1, -3 ಅಂತ ಇದೆ. ಬಿನ ನಿರ್ದೇಶಾಂಕ ಏನಿದೆ 8, 5 ಅಂತ ಇದೆ.
ಇದನ್ನು ಏನು ಮಾಡ್ತಾಯಿದೆ, ಇಲ್ಲಿ ಸೇರಿಸುವಂಥ ರೇಖಾಖಂಡ ಏನಾಗ್ತಾ ಇದೆ ಅಂದರೆ ಆಂತರಿಕವಾಗಿ 3:1 ಅಲ್ಲಿ ಈ ಎರಡು ರೇಖೆಗಳನ್ನು ವಿಭಾಗಿಸುವಂತಹ ಬಿಂದುವಿನ ನಿರ್ದೇಶಾಂಕವನ್ನು ಕಂಡುಹಿಡಿಯಿರಿ ಎನ್ನುವಂಥದ್ದು ಪ್ರಶ್ನೆ ಇದೆ. ಸೊ ಇವಾಗ ಈ ಒಂದು ನಿರ್ದೇಶಾಂಕವನ್ನು ನಾವು ಕಂಡುಹಿಡಬೇಕಾದ್ರೆ ನಾವು ಇಲ್ಲಿ ಬಳಸುವಂತಹ ಸೂತ್ರ ಯಾವುದಪ್ಪ ಅಂದ್ರೆ ವಿಭಾಗಿಸುವಂತಹ ಸೂತ್ರ, ವಿಭಾಗಿಸುವ ನಿಯಮ. ಈಗ ಏನ ನಿರ್ದೇಶಾಂಕ ಏನಪ್ಪ ಅಂದರೆ 1 -3 ಅಂತ ಇದೆ. ಇದನ್ನು ನಾವು x1 y1 ಅಂತ ಹೇಳಿ ತೆಗೆದುಕೊಳ್ಳೋಣ. ಬಿನ ನಿರ್ದೇಶಾಂಕ ಏನಿದೆ 8 5 ಅಂತ ಇದೆ. ಇದನ್ನು ನಾವು x2 y2 ಅಂತ ಹೇಳಿ ತೆಗೆದುಕೊಳ್ಳೋಣ. ಇಲ್ಲಿ ವಿಭಾಗ ಮಾಡುವಂಥ ಅನುಪಾತವನ್ನು ನಾವು ಏನಂತ ತೆಗೆದುಕೊಳ್ಳೋಣ, mn ಅಂತ ಹೇಳಿ ತೆಗೆದುಕೊಳ್ಳೋಣ. ಇದು ಯಾವ ಒಂದು ಅನುಪಾತದಲ್ಲಿದೆ, 3:1. m ಅಂದರೆ 3, n ಅಂದರೆ 4. ಈಗ ನಾವು ಸೂತ್ರವನ್ನು ಇಲ್ಲಿ ಬಳಸೋಣ. ವಿಭಾಗಿಸುವ ನಿಯಮ x, y ನಿರ್ದೇಶಾಂಕ is equals to, ಈ ಸೂತ್ರಕ್ಕೆ ನಿಮಗೆ ನೇರವಾದ ಅಂಕಗಳನ್ನು ಕೊಡುವಂಥದ್ದು. ಆದ್ದರಿಂದ ಯಾವುದೇ ಒಂದು ಪ್ರಶ್ನೆಯನ್ನು ನೀವು ಸಾಲ್ವ್ ಮಾಡಿದರೆ ಅಲ್ಲಿ ಒಂದು ಸೂತ್ರ ಉಪಯೋಗ ಆಗ್ತಾಯಿದ್ರೆ ಆ ಸೂತ್ರವನ್ನು ಬರೆಯೋದನ್ನು ನೀವು ಮರಿಬಾರ್ದು. M into x2 plus n x1 divided by m plus n. Okay, ಈ ರೀತಿಯಾಗಿ ಕೂಡ ಸೂತ್ರ ಇದೆ. ಮತ್ತು ನೆಕ್ಸ್ಟ್ ನನ್ನ ನಿರ್ದೇಶಾಂಕ ಅದು m into y2 plus n y1 divided by m plus n ಈ ರೀತಿಯಾಗಿ ಕೂಡ ತಗೋತಾರೆ. m1 m2 ಅಂತ ಕೂಡ ತೆಗೆದುಕೊಂಡ್ರೆ ಈ ನಿರ್ದೇಶಾಂಕವನ್ನು mn ಅಂತ ಕೂಡ ತಗೋಬೋದು, ಅಥವಾ m1 m2 ಅಂತ ಕೂಡ ಸೂತ್ರದಲ್ಲಿ ಯೂಸ್ ಮಾಡ್ತಾರೆ. ನಾನು ಇಲ್ಲಿ mn ಅಂತ ಯೂಸ್ ಮಾಡ್ತಾಯಿದ್ದೀನಿ. ಸೊ ಇವಾಗ ಎಮ್ನ ನಿರ್ದೇಶಾಂಕ ಮೊದಲಿಗೆ m ಅಂದರೆ ಏನಿದೆ, 3 ಇದೆ. ಓಕೆನಾ, 3 ಇದೆ. x2 ಅಂದರೆ ಎಷ್ಟಿದೆ ನೋಡಿ ಇಲ್ಲಿ, ಇದು x1 y1, ಇದು x2 y2, ನಾವಿಲ್ಲಿ ಬರ್ಕೊಂಡಿದ್ದೀವಿ ಕೂಡ. ಸೊ ಇವಾಗ m x2 ಅಂದರೆ ಎಷ್ಟಿದೆ, 8 ಇದೆ. n ಅಂದರೆ ಎಷ್ಟಿದೆ, 1 ಇದೆ. x1 ಅಂದರೆ ಎಷ್ಟಿದೆ, 1 ಇದೆ. Divided by 3 plus 1. M ಅಂದರೆ ಎಷ್ಟಿದೆ, 3 ಇದೆ.
y2 ಅಂದರೆ 5 ಇದೆ, ಎನ್ ಅಂದರೆ 1 ಇದೆ, y1 ಎಷ್ಟಿದೆ? -3 ಇದೆ, ಡಿವೈಡೆಡ್ ಬೈ 3 + 1 ಅಂತ ಇದೆ. ಸೊ ಇದಾಗ ಇದನ್ನು ನಾವೀಗ ಕ್ಯಾಲ್ಕುಲೇಟ್ ಮಾಡೋಣ. 8 ಮೂರಲೆ 24, 1 1ಲೆ 1, ನೆಕ್ಸ್ಟ್ ಡಿವೈಡೆಡ್ ಬೈ 4, 5 ಮೂರಲೆ 15, -3 ಡಿವೈಡೆಡ್ ಬೈ 4. ನೆಕ್ಸ್ಟ್ ಈ ಮುಂದಿನ ನಿರ್ದೇಶಾಂಕ 25/4 ಕಾಮ 12/4, 25/4 ಕಾಮ 3. ಓಕೆ, ಈ ಒಂದು ಕೊಟ್ಟಿರುವಂತಹ ರೇಖಾಖಂಡ ಎರಡು ನಿರ್ದೇಶಾಂಕಗಳು 3:1ರಲ್ಲಿ ವಿಭಾಗಿಸುವಂಥ ಬಿಂದುವಿನ ನಿರ್ದೇಶಾಂಕ ಏನಪ್ಪ ಅಂದರೆ x comma y is equal to 25/4 comma 3 ಈ ಒಂದು ವಿಭಾಗಿಸುವಂತಹ ಬಿಂದುವಿನ ನಿರ್ದೇಶಾಂಕ.